Hello guys, welcome back to our YouTube channel. So ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ನಾವು ಇವತ್ತು ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂದರೆ ನಂದಿ ಬೆಟ್ಟ ಅಂದ್ಕೊಂಡಿರ್ತೀರಾ, ಅಲ್ಲ, ನಾವು ಹೋಗ್ತಾ ಇರೋದು ಕದ್ರಿಗೆ. ಕದ್ರಿಯಲ್ಲಿ ಇರೋದು ಮಂಜುನಾಥ ಸ್ವಾಮಿ ಅಂದ್ಕೊಳ್ತೀರಿ, ಆದರೆ ಅಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಕೂಡ ಇದೆ. ಸೊ ನಾವಿವತ್ತು kadiri ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. ಅಂಗಡೀಲಿ ನನ್ನ ತಂಗಿಗೆ ಸೆಂಟರ್ ಫ್ರೆಶ್ ಬೇಕಿತ್ತಂತೆ, ಅದು ತೊಗೊಂಡು ಈಗ ನಾವು ಯಾವುದದು ಆಂಧ್ರ ಬಸ್, ಕದ್ರಿಗೆ ಹೋಗೋ ಬಸ್ ಹತ್ರ ಹೋಗ್ತಾ ಇದ್ದೀವಿ. ಎನಿವೇಸ್ ಬಸ್ ಹತ್ರ ಹೋಗಲೇಬೇಕು, ಬಸ್ ನಮ್ಮ ಹತ್ರ ಬರಲ್ವಲ್ಲ. ಮಹಾಗಣಪತಿ ದೇವಸ್ಥಾನ. ನೋಡಿ ಗೈಸ್, 6:30 7 ಗಂಟೆಗೇನೆ ಎಷ್ಟು ರಶ್ ಇದೆ.
ಸ್ಪೂನ್ ಇತ್ತಲ್ಲ ಬ್ಯಾಚಲ್ಲಿ.
ಚೆನ್ನಾಗೈತೆ ಸರ್. ಮೆಟ್ರೋ ಸ್ಟೇಷನ್ ಮಾತ್ರ ಖಾಲಿ ಖಾಲಿ, ಬಸ್ ಸ್ಟ್ಯಾಂಡ್ ಮಾತ್ರ ಫುಲ್. ಗೈಸ್, ನಾವಿದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಗೈಸ್, ಕದ್ರಿಗೆ ಹೋಗೋ ಬಸ್ ಇನ್ನೂ ಬಂದಿಲ್ಲ. ಕದ್ರಿಗೆ ಹೋಗೋ ಬಸ್ ಬರುತ್ತಂತೆ, ಅಲ್ಲಿವರೆಗೂ ವೇಟ್ ಮಾಡಬೇಕು.
ಹೆಣ್ಣಂತ ಎತ್ಯೋ ಮಾವ ಬಂದು ನೋಡು ನಿನ್ನ ಮಗಳ, ನೆಲ ತಟ್ಕೊಂಡು ಮಾಡ್ತಾಳೆ ಮನೆಯಾಗೆ ಅಷ್ಟಕ್ಕಿಷ್ಟಕ್ಕೂ ಜಗಳ.
ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಕದ್ರಿಗೆ ಹೋಗ್ತಾ ಇದ್ದೀರಿ. ಸೊ ಅದೇ KSRTC bus ಸ್ಟ್ಯಾಂಡಲ್ಲಿ ಇದ್ದೀರಿ ನೋಡಿ. 8:45ಗೆ ಬಸ್ ಇಲ್ಲಿಂದ.
ನೋಡಿ ನೋಡಿ, ನಮ್ಮಮ್ಮ ಫೋನಲ್ಲೇ ಕುಂತ್ಬಿಟ್ಟಿದ್ದಾರೆ. ಅವಳಿಗೆ ತೋರಿಸ್ಬಿಡು ಪಾಪ. ಗೈಸ್, ನಾವು ನಮ್ಮ ಬ್ರೇಕ್ಫಾಸ್ಟ್ ತಿಂದು ಈಗ ಕದ್ರಿಗೆ ಹೋಗೋ ಬಸ್ಸಲ್ಲಿ ಕೂತಿದೀವಿ. ನೋಡಿ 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 ನೋಡಿ, ಕೋತಿ ಇದ ನೋಡಿ ನಮ್ಮಮ್ಮನ್ನ.
ಹಾಯ್, ಹೊಡ್ತೀನಿ
ಪಾಪ ಅವಳು ನನಗೆ ಕೋತಿನೇ ಪಾಪ ತಗೊಳ್ಳಿ.
ನೋಡಿ. ಇದೇ ಬಸ್ಸು ನಾವು ಓಡೋದು.
ಮಧ್ಯಾಹ್ನ 1, 1:15 ಆಗುತ್ತೆ ಹೋಗಿ ನಾವು ರೀಚ್ ಆಗೋದಕ್ಕೆ ಕದ್ರಿ. ಕದ್ರಿಗೆ ಜಾಸ್ತಿ ಬಸ್ಸುಗಳಿಲ್ಲ, ಇರೋದೇ ಕಡಿಮೆ. ಸೊ ಈ ಬಸ್ಸಲ್ಲಿ ಲೇಡೀಸ್ಗೆ ಫ್ರೀ ಇಲ್ಲ. ನಮ್ಮ ಬಸ್ ಇವಾಗ ಸ್ಟಾರ್ಟ್ ಆಗಿದೆ ಹೊರಡೋದಕ್ಕೆ ಅಂತ ಅಂದ್ಬಿಟ್ಟು 8:45ಗೆ ಇಲ್ಲಿಂದ ಹೊರಡುತ್ತೆ ಡೈಲಿ. ಏನಂದರೆ ಡೈರೆಕ್ಟ್ ಗಾಡಿ ಇಲ್ಲಿಂದ ಹೋದರೆ ಒಳ್ಳೆಯದು. ಕುತ್ಕೊಂಡು ಹೋಗ್ತೀರಿ ಅಂತಂದರೆ ಬಸ್ಗಳೇ ಸಿಗಲ್ಲ, ಇರೋದೇ ಭಾಳ ಕಡಿಮೆ ಬಸ್ಸು. ಅದರಲ್ಲೂ ಬೇರೆ ವೀಕೆಂಡ್ ಅಲ್ವಾ, ಸೀಟ್ ಸಿಗೋದು ಇದ್ದಿದ್ದು ಕಷ್ಟ. ಫ್ಯಾಮಿಲಿ ಕರ್ಕೊಂಡು ಹೋಗ್ತೀರ ಅಂದರೆ ಭಾಳ ಕಷ್ಟ. ಈಗ ಹೊರಟಿದೆ ನೋಡಿ ಮೆಜೆಸ್ಟಿಕ್ಕಿಂದ, ಇವಾಗ ಹೊರಟಿದೆ ಬಸ್. ಇವಾಗ ಪ್ರತಿ ದಿವಸ 8:45ಗೆ ಹೊರಟ್ಬಿಡುತ್ತೆ ಇಲ್ಲಿಂದ ಮೆಜೆಸ್ಟಿಕ್. ಇದಕ್ಕೆ ಫ್ರೀ ಇರಲ್ಲ, ಎಲ್ಲ ದುಡ್ಡು ಕೊಡಬೇಕು. ಟಿಕೆಟ್ ಪ್ರೈಸು ನಾನು ಆಮೇಲೆ ಹೇಳ್ತೀನಿ ನಿಮಗೆ ಎಷ್ಟು ಅಂತ.
ನೋಡಿ ಗೈಸ್, ರೋಡ್. ವಾವ್. ನಾನು ಆಚೆ ಇಡಲ್ಲ. See the trees.
ಸಾಕು.
Wow.
ಹ್ಞೂ
ಚೀಸ್. ಚೀಸ್. ಅಪ್ಪ, ಅಲ್ಲಿ ನೀರ್ದು ವಿಡಿಯೋ ಮಾಡ್ಬೇಕು ನೀನು, ಅದಕ್ಕೆ ಕರಿಯೋ ಅಷ್ಟೇ.
ಜಾಮ್ ನೋಡಿ ಬ್ಯಾಂಗ್ಳೂರು ಸಿಕ್ಕಾಪಟ್ಟೆ. ಎಲ್ಲ ಕಡೆ ಜಾಮ್ ಅಂದರೆ ಜಾಮು. ಇದೇ ನಾವು ದೇವನಹಳ್ಳಿ ಹೈವೇ ಟಚ್ ಆಗೋ ಗಂಟ ಹಂಗೆ.
ಎಲ್ಲೆಲ್ಲೂ ಜಾಮ್, ಎಲ್ಲೆಲ್ಲೂ ಬ್ರೆಡ್ ಹಾಕೊಂಡು ತಿನ್ನೋ ಜನ. ಕಸ ತೊಟ್ಟಿದೆ ಅಂತ ತೋರಿಸ್ತೀಯ ಪಾಪ.
ಟಿಫನ್ಗೆ ಅಂತ ಹಾಕಿದ್ದಿದ್ದು ಹೋಟೆಲ್ ಆದಿತ್ಯ ಗ್ರ್ಯಾಂಡ್ ಅಂತೆ. ನಾಷ್ಟಕ್ಕೆ ಅಂತ ಅಂದ್ಬಿಟ್ಟು ಇಳಿಸಿದ್ದಿಲ್ಲ. ಚೆನ್ನಾಗಿದೆ ಹೋಟ್ಲು.
ನಾವು ಓದ್ತೀವಿ, ನೀನ್ ಇಲ್ಲೇ
ಹುಡುಗರು ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ ಜಾಗ ನೋಡಿ. ಒಂದು 20 ನಿಮಿಷ ನಿಲ್ಲತ್ತಿಲ್ಲಿ.
ಅವನು ಎಲ್ಲೇ ಇರ್ತಾನ, ಹೋಗೋಣ.
ಎಲ್ಲ ಆಟ ಆಡ್ಕೊಂಡು ತಿನ್ಕೊಂಬತ್ತಾವ್ರೆ. ಇರಾ, ಓಡಬೇಡ, ನಿಧಾನಕ್ಕೆ ಹೋಗೋ. ಇನ್ನೂ 20 ಮಿನಿಟ್ಸ್ ಇದೆ
ಎಲ್ಲಿಗೆ?
ಬಸ್ ಹೋಗೋದಕ್ಕೆ.
ಮತ್ತೆ ಯಾಕೆ ಸುಮ್ಮನೆ ಹೋಗಿ ಕುತ್ಕೊಂಡು
ಹಾಂ
ನಾನು ಹೋಗಿ ಕುತ್ಕೊಂಡು.
ಹ್ಞೂ ಹೋಗು, ಎಲ್ಲಿಗೋಯ್ತೀಯ ಹೋಗು. ಹಾಂ ಹೋಗೋಣ ಇರೇ, ಇನ್ನೇನು.
ಸಂಪಿಗೆ ಹೂವ,
ನೋಡ, ಮಂತ್ರಾಲಯ ಬಸ್ಸು ಓಡ್ತಾ ಇದ್ದಿದ್ದು.
ಸಂಪಿಗೆ ಹೂವ
ಯಾವುದು ಬಿಟ್ಟೈತಾ? ಸಂಪಿಗೆ ಹೂವ ನೋಡ, ಇಲ್ಲಿ ಬಿಟ್ಟಿದೆ ನೋಡ ಒಂದು ಸಂಪಿಗೆ. ಸಂಪಿಗೆ
ನೋಡಿ, ಇದು ಸಂಪಿಗೆ ಹೂ. ಮಗನೇ ನೋಡೆ, ಸಂಪಿಗೆ ಹೂವ ನೋಡಿಲ್ವಲ್ಲ ನೀನು?
ಚೆನ್ನಾಗಿದೆ ಎಲ್ಲ, ಚೆನ್ನಾಗಿ ಬೆಳೆಸೋರೆ. ಹೋಟ್ಲೆಲ್ಲ ಇನ್ನೂ ಡೆವಲಪ್ಮೆಂಟ್ ಮಾಡ್ಬೇಕು ಅವಾಗ. ಇನ್ನು ಪಾರ್ಕಿಂಗ್ ಎಲ್ಲ ಚೆನ್ನಾಗಿಟ್ಟರೆ ಹೋಟ್ಲು ಚೆನ್ನಾಗೈತೆ,
ಇನ್ನು 20 ನಿಮಿಷ ಅಂದ್ರೆ ಅಲ್ಲೇ ಆಡ್ಕೊಂಡಿರ್ಬೋದು.
ಆಡ್ಕೊಂಡಿರ್ಬೋದು. ಬರ
ಅಬ್ಬಾ.
ಇನ್ನೊಂದು 2 ಅವರಲ್ಲಿ ಹೋಗುತ್ತೆ. ದೇವಸ್ಥಾನ ಮುಗಿಸ್ಕೊಂಬರ್ಬೇಕಾರೆ ನೋಡೋಣ. ನೋಡಿ, ಇದೇ ದೇವಸ್ಥಾನದ ಎಂಟ್ರೆನ್ಸು. ಬಂದು ದರ್ಶನ ಎಲ್ಲ ಮುಗ್ದಿದೆ. ಸೊ ಎಲ್ಲ ಬೇಗ ಬೇಗ ಇದು ಮಾಡೋಣ ಅಂತ ದರ್ಶನ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಮಾಡೋಣ ಅಂತೇಳಿ ಮಾಡಿದ್ದೀನಿ. ನೋಡಿ, ಇಲ್ಲೆಲ್ಲ ಈ ಥರ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇರ್ತಾರೆ. ಬಂದವರು ಪ್ರತಿಯೊಬ್ಬರೂ ದೀಪ ಹಚ್ತಾರೆ ಇಲ್ಲಿ. ಇದೇ ಗರುಡಗಂಬ. ಏನಂದರೆ ಮಧ್ಯಾಹ್ನ ಒಂದು 2:30 3 ಗಂಟೆ ಗಂಟ ಅನ್ನಪ್ರಸಾದ ಇರುತ್ತೆ ಇಲ್ಲಿ. ಈಗ ದರ್ಶನ ಕ್ಲೋಸ್ ಆಯಿತು. ಈಗ ಇದಕ್ಕೆ 4 ಮುಖ್ಯ ದ್ವಾರ ಇದೆ. ಅದೇ ಒಂದು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತನ್ಬಿಟ್ಟು. ಸೊ ಅದು ತೋರಿಸ್ತೀನಿ ಬನ್ನಿ. ಮೇನ್ ಎಂಟ್ರೆನ್ಸ್ದು ಒಂದು ಇದಾಯ್ತಲ್ವಾ ಗೋಪುರ. ನೋಡಿ ಇಲ್ಲಿ ಹಿಂದೆಗಡೆದು ಒಂದಿದೆ. ದರ್ಶನ ಮತ್ತೆ 5 ಗಂಟೆಗೇನೋ ಓಪನ್ ಮಾಡ್ತಾರೆ ತಿರ್ಗಾ. ನೋಡಿ, ಇದು ಕಲ್ಯಾಣ ಮಂಟಪ, ಶ್ರೀವಾರಿ ಕಲ್ಯಾಣ ಮಂಟಪ ಇದು. ಕಲ್ಯಾಣೋತ್ಸವ ಎಲ್ಲ ನಡೆಯೋದು ಇಲ್ಲೇ. ನೋಡಿ ಇದೊಂದು. ಹಾಂ ನೋಡಿ, ಇದು ಗರ್ಭಗುಡಿ ಇದು. ನೋಡಿ, ಇದು ದಕ್ಷಿಣ ದ್ವಾರ ಇದು. ನೋಡಿ, ಈ ಶೆಲ್ಟರು ನಮ್ಮ ಇವರು ಎಂ ಕೃಷ್ಣಪ್ಪ ಅವರು, ಗೋವಿಂದರಾಜನಗರ ಶಾಸಕರು, ಅವರು ಕಟ್ಸಿರೋದು ಇದು.
ನೋಡಿ, ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಅನ್ನ ಸಂತರ್ಪಣೆ ಇರೋದು ಯಾವಾಗೂ. ಅದೇ 2 ಗಂಟೆ ಗಂಟ ಅನ್ನ ಸಂತರ್ಪಣೆ ಇರುತ್ತೆ. 2 ಗಂಟೆ ಮೇಲೆ ಬಂದರೆ ಇರೋಷ್ಟೊತ್ತು ಕೊಡ್ತಾರೆ, ಆಮೇಲೆ ಸಿಗಲ್ಲ. ಚೆನ್ನಾಗಿರುತ್ತೆ. ಸಾಂಬಾರು, ರಸಮ್ಮು, ಆಮೇಲೆ ಮಜ್ಜಿಗೆ, ವೈಟ್ ರೈಸು, ಪಾಯಸ ಇವಿಷ್ಟು ಕೊಡ್ತಾರೆ.
ಅನ್ನ ಪಾಯಸ.
ತರಕಾರಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆ ಊಟ. ಇಲ್ಲೇ ದೇವ್ರದ್ದು ಅನ್ನಪ್ರಸಾದ ಕೊಡೋದು.
ಬಟ್ಟು ತೋರ್ಸು.
ಹಾಂ, ನಿಂದ ಹ್ಞೂ ನೋಡಿಸಿದ್ನಲ್ಲ ಬಟ್ ಅವಾಗೇ ನೋಡಿಸ್ದೆ, ಇವ್ರದ್ದು ತೋರಿಸಿಲ್ಲ.
ಬಟ್ಟು. ಅವಾಗ.
ನೋಡಿ ಅವರು ನೋಡಿ, ಅವ್ರು ಓಡ್ತಾರೆ ಓಡ್ತಾರೆ. ಅಲ್ಲಿ ಎಲ್ಲಿಗೆ ಗೌರಮ್ಮ ಇವರೇ
ఆడ గ్లాసులు ఉన్నాయి తాగేది.
ಓಡ್ತಾರೆ ಅರ್ಜೆಂಟಲ್ಲಿ ವಿಡಿಯೋ ಮಾಡ್ಕೊಂಡು ಎಲ್ಲಿಗೋ.
ಅಪ್ಪ, ಅವಾಗ್ಲೇ ಆ ಅಂಕಲ್ ಎರಡು ಪ್ಯಾಕೆಟ್ ಅಲ್ಲ ನೀನು.
ಹಾಂ ನೋಡಿ, ಇದೊಂದು ಎಂಟ್ರೆನ್ಸು. ಏನಂದರೆ ಈ ಶೆಲ್ಟರೆಲ್ಲ ಇರೋದ್ರಿಂದ ಸರಿ ಕಾಣಿಸಲ್ಲ. ಆವಾಗ ನಿಮಗೆ 4 ಗೋಪುರಗಳದ್ದು ದ್ವಾರಗಳು ಅದು.
ಅಪ್ಪ.
ಅದೇ ಅಂಕಲ್ ಹಿಡ್ಕೊಂಡು ಹೋಯ್ತಿದ್ರು ನೋಡ್ರಿ, ರಿಷ್ಕಾ ಜ್ಯೂಸ್ ಕೊಡ್ಸಪ್ಪ ಅಂದ್ಲಲ್ಲ.
ಹಾಂ
ನಾನು ಅದನ್ನ ಸುಮ್ಮನೆ ಜ್ಯೂಸ್ ಅನ್ಕೊಂಡೆ, ತೀರ್ಥ ಅನ್ಕೊಂಡೆ.
ಹಾಂ,
ನೋಡಿದ್ರೆ ಅದು ನಿಜವಾಗ್ಲೂ ತೀರ್ಥಾನೆ. ನಾನು ಸುಳ್ಳು ಹೇಳಿದ್ ನಿಜ.
ಇಷ್ಟು ಈ ದೇವಸ್ಥಾನದ್ದು ಇದು ವಿಡಿಯೋ. ಸೊ ಇವಾಗ ಟೈಮು ಭಾಳ ಆಗೋಯ್ತು, ನಮಗೂ ಬಸ್ಸಿಗೆ ಟೈಮ್ ಆಗ್ತಾಯಿದೆ. 5 ಅವರ್ ತಾಳ್ತಾನೆ ಟೈಮು ಇಲ್ಲಿ ಬಂದು ಸೇರೋದಕ್ಕೆ ಬಸ್ಸು. ಸೊ ಹಂಗಾಗಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಮರಿಬೇಡಿ.
ಅಯ್ಯ.